ಸದ್ಗುರು ರೇವಣಸಿದ್ದೇಶ್ವರ ಮಹಾರಾಜ್ ಕಿ. ಮಾನವ ಧರ್ಮಕ್ಕೆ, ಮಾನವ ವಿಶ್ವ, ಮಾನವದಿಂದಲೇ ವಿಶ್ವಕ್ಕೆ,
ನನಗೆ ನಾನು ಪ್ರಭಾರ ತಹಶೀಲ್ದಾರ್ ಇದ್ದು ಇವತ್ತು ಈ ದಿನ ರೇಣುಕಾಚಾರ್ಯ ಅವರ ಜಯಂತಿನ ಆಚರಿಸೋಕೆ ಅವಕಾಶ ಸಿಕ್ಕಿದ್ದು ನಂಗೆ ಭಾಳ ಖುಷಿಯಾಗಿದೆ. ಸೊ ಇಲ್ಲಿ ಎಲ್ಲರೂ ಸಮಾನತೆಯಿಂದ ಅವ್ರು ಸಾರಿದ್ದೇ ಅದೇ ತತ್ವ. ಎಲ್ಲ ವಿಶ್ವಕ್ಕೆ ಒಂದು ಗುರುವಾಗಿ ಅವ್ರು ನಮ್ಗೆ ಹೇಳಿದೇನೆಂದರೆ ಸಾಮಾಜಿಕ ಸಮಾನತೆ ಇರಬೇಕು, ಎಲ್ಲ ಒಂದು ಧರ್ಮ ಇದರಲ್ಲಿ ನಡಿಬೇಕು ಅಂತ ಹೇಳಿ ನಮಗೆ ದಾರಿಯನ್ನು ತೋರಿಸಿದವರು. ಸೊ ಇವತ್ತು ಆ ಜಯಂತಿ ಆಚರಿಸೋಕ್ಕೆ ನಂಗೆ ಭಾಳ ಖುಷಿಯಾಗಿದೆ. ಇವರೆಲ್ಲರೊಟ್ಟಿಗೆ ಎಲ್ಲರೂ ನಮ್ಮ ಜೊತೆ ಸೇರಿ ಕೈ ಜೋಡಿಸಿ ಸರ್ಕಾರದ ಪರವಾಗಿ ನಮ್ಮ ತಾಲೂಕು ಆಫೀಸ್ ಸಿರಾಲ್ಲಿ ಇವತ್ತು ನಾವು ಜಯಂತಿನ ಖುಷಿಯಿಂದ ಆಚರಿಸಿದ್ವಿ ಅಂತ ಹೇಳೋಕ್ಕೆ ನನಗೆ ಭಾಳ ಖುಷಿ.
ಜಗದ್ಗುರು ರೇಣುಕಾಚಾರ್ಯರ ತಪಮೂರ್ತಿಯನ್ನು ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಜನಸೇವೆ ಜನಾರ್ದನ ಸೇವೆ ಎಂದು ಕಾರ್ಯಪ್ರವೃತ್ತವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿರುವ ಶಿರಾ ತಾಲೂಕಿನ ತಹಸೀಲ್ದಾರ್ ಮೇಡಮ್ ಅವರಿಗೂ ವಂದನೆಯನ್ನು ಅರ್ಪಿಸಿ ಹಾಗೂ ವೀರರಿಗೂ ಸದಸ್ಯರಿಗೂ ಅಧ್ಯಕ್ಷರುಗಳಿಗೂ ಉತ್ತರಾಯಣ ತೃತೀಯ ತಿಥಿಯಂದು ಕೊಲ್ಲಿಪಾಕಿನ ಸೋಮೇಶ್ವರ ಲಿಂಗದಲ್ಲಿ ಜಗದ್ಗುರು ರೇಣುಕಾಚಾರ್ಯ ಉದ್ಭವಿಸಿದರು. ಅವರು ಈ ಸಮಾಜಕ್ಕೆ ಶಿವತತ್ವವನ್ನು ಶಿವಪ್ರಚಾರವನ್ನು ಮಾಡಲ ಪರಮಾತ್ಮನ ಪ್ರೇರಣೆಯಿಂದ ಈ ಜಗತ್ತಿಗೆ ಆಗಮಿಸಿದರು. ಅದೇ ರೀತಿ ಶಿವತತ್ವ ಪ್ರಚಾರ ಮಾಡ್ತಾ ದಧಿಚಿ ಅಗಸ್ತ್ಯ ಎಲ್ಲ ಮುನಿಗಳಿಗೂ ಲಿಂಗದೀಕ್ಷೆಯನ್ನು ಅರ್ಪಣೆ ಮಾಡಿದಂಥ ಮಹಾನ್ ಗುರುಗಳು, ಗುರುವಿನ ಗುರುಗಳು ಆಗಿರ್ತಕ್ಕಂಥ ಜಗದಾದಿ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಇವತ್ತಿನ ಈ ಶುಭ ಸಂದರ್ಭ. ಮನುಷ್ಯ 84 ಲಕ್ಷ ಜೀವರಾಶಿಯೊಳಗೆ ಲಾಸ್ಟ್ ಜನ್ಮ ಈ ಮಾನವ ಜನ್ಮ. ಈ ಮಾನವ ಜನ್ಮ ಬೆಳಕಿಗೆ ಬರ್ಬೇಕಂದ್ರೆ ಗುರು ಆದಂಥ ಒಂದು ಜ್ಯೋತಿ ಮನುಷ್ಯನ ಜೀವನದೊಳಗ ಆಯಿತು ಅಂದ್ರೆ ಆ ಮಾನವ ಜನ್ಮ ಬೆಳಕಾಗ್ತದ, ಉದ್ಧಾರ ಆಗ್ತದ. ಸಂಗ್ರಹಿಸಿದ್ದ ಆ ನೆಲಮಣಿಯೊಳಗ ತುಂಬಾ ರೀತಿಯಿಂದ ರತ್ನ ಖಚಿತವಾದಂಥ ವಸ್ತುಗಳನ್ನು ಇಟ್ಟು ಅದರ ಮಧ್ಯೆ ಒಂದು ದೀಪವನ್ನು ಇಟ್ಟಿತ್ತು.
ಬರೇ ರತ್ನ ಖಚಿತವಾದ ಮುತ್ತು ರತ್ನಗಳನ್ನ ಹೊಗಳ್ತಾನಲ್ಲ ಈತ ರಾಜ, ನಾನು ಇರ್ತಕ್ಕಂಥ ಈ ದೀಪವನ್ನ ನಾನು ಒಂದ್ಸಲನೂ ನೋಡಲಾಗೇನಂತ ಹೇಳಿ ಆ ದೀಪವು ತನ್ನ ಅಸ್ತಿತ್ವವನ್ನ ತೋರಿಸ್ಬೇಕಂತೇಳಿ ದೀಪ ರಾಜ ತನ್ನ ರತ್ನ ಮುತ್ತುಗಳನ್ನ ಹೊಗಳುವಾಗ ದೀಪ ಆರ್ಬಿಡ್ತದಂತ. ದೀಪ ಆರ್ಬಿಡ್ತದಂತ ಎಲ್ಲ ರತ್ನ ಮುತ್ತುಗಳು ಕತ್ತಲ ಆವರಿಸಿಬಿಡ್ತದ. ಈ ಕತ್ತಲ ಆವರಿಸಿದ ಅವಾಗ ರಾಜನಿಗೆ ಒಂದು ಇದು ಆಗ್ತದ, ದೀಪನೇ ಈ ಎಲ್ಲ ಸರ್ವಸ್ವವನ್ನ ಬೆಳಗಿಸ್ತದ, ದೀಪದ ಬೆಳಕಿನಿಂದನ ಇವು ಮುತ್ತು ರತ್ನಗಳು ಬೆಳಗ್ತಾವು ಅಂತ ದೀಪದ ಅವಶೇಷವನ್ನ ಮರೆತು ಬಿಟ್ಟಿದ್ನಲ್ಲ ಅಂತ ತಿಳಿದು ಮತ್ತೆ ಆತ ದೀಪ ಹಚ್ಚಿದಂತ. ಹಂಗ ಜಗದಾದಿ ಜಗದ್ಗುರುಗಳು 84 ಲಕ್ಷ ಜೀವರಾಶಿ ಒಳಗೆ ಬಂದಿರತಕ್ಕಂಥ ಈ ಯಾವ ಮುತ್ತು ರತ್ನಗಳ ಒಂದು ಕಳೆಯನ್ನ ಬೆಳಗಿಸಲು ಜಗದಾದಿ ಜಗದ್ಗುರುಗಳು ಸರ್ವ ಜಗತ್ತನ್ನ ಸಂಚಾರ ಮಾಡಿ ಶಿವಾಯತ ಎಂಬ ವೀರಶೈವ ಲಿಂಗಾಯತ ಎಂಬ ಧರ್ಮವನ್ನು ವಿಸ್ತರಿಸಿ ಆ ಬೆಳಕನ್ನು ನಮಗೆಲ್ಲ ತೋರಿಸಿ ನಿಜವಾದ ಬೆಳಕು ಎಲ್ಲದಪ್ಪ ಅಂದ್ರೆ ಗುರುವಿನ ಪಾದದೊಳಗ. ಆ ಗುರುವಿನ ಪಾದವನ್ನು ಸ್ಮರಿಸಿ ನಾವೆಲ್ಲ ಅವನ ಅಡಿಯಲ್ಲಿ, ಗುರುವಿನ ಅಡಿಯಲ್ಲಿ ಇದ್ಕೊಂಡು ಮುತ್ತು ರತ್ನಗಳಾಗಿ ಅವನ ಬೆಳಗಿಂದ ಬೆಳಗೋಣ ಅಂತ ಹೇಳಿ ಇವತ್ತಿನ ಈ ಸುಂದರ ಶುಭ ಸಂದರ್ಭದಲ್ಲಿ ನನ್ನನ್ನು ಆಹ್ವಾನ ಮಾಡಿರ್ತಕ್ಕಂಥ ಮಾನ್ಯ ತಹಸೀಲ್ದಾರರಿಗೂ ಹಾಗೂ ವೀರಶೈವ ಸಂಘದ, ವೀರಶೈವ ಲಿಂಗಾಯತ ಸಂಘದ ಸಭಾ ಸದಸ್ಯರಿಗೂ ಎಲ್ಲರಿಗೂ ವಂದಿಸಿ ನನ್ನ.